ಮನೇಲಿ ಪೂಜೆ ಮಾಡೋವಾಗ ಪೂಜೆಲಿ ಭಾಗಿಯಾಗದೆ ಹೋದ್ರೆ ತಪ್ಪಾಗುತ್ತೆ ಅಂತ ನಾನು ಬಂದೆ ಅತ್ತೆ. ಅದು ಅಲ್ಲದೆ ಸಾಮ್ರಾಟ್ ಸ್ವಾಮಿ ಮಡಿಯಿಂದ ಬರ್ಬೋದು ಅಂದರು, ಅದಕ್ಕೆ.
ಅದಕ್ಕೆ ಬಂದ್ಬಿಡೋದಾ? ನಂದಿನಿ, ನೀನ್ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಹದ್ದು ಮೀರ್ತಾ ಇದೀಯಾ? ಈಗಲೇ ನಿನ್ನನ್ನು ಎಲ್ಲಿಟ್ಟಿದ್ದೀನಿ ಅಂತ ನಿನಗೀಗಾಗಲೇ ಚೆನ್ನಾಗಿ ಅರ್ಥ ಆಗಿದೆ. ನೀನು ಹೀಗೆ ಮಾಡ್ತಾ ಇದ್ರೆ ಪರಿಣಾಮ ಬೇರೆನೇ ರೀತಿ ಇರುತ್ತೆ.
ಅಮ್ಮ ಸ್ವಾಮಿ, ನಾನು ಕರೆದೆ ಅಂತ ಅದಕ್ಕೆ ಸ್ವಾಮಿ ಇಲ್ಲಿಗೆ ಬಂದಿದ್ದಾರೆ. ಹೇಗೋ ಈಗ ಪೂಜೆ ಆಗತ್ತಲ್ಲ, ಅವ್ರ ಆರತಿ ತಗೊಂಡು ಹೊರಟ್ಬಿಡ್ತಾರೆ.
ಹೌದು ರಾಜೇಶ್ವರಿ, ಆರತಿ ತಗೊಂಡು ಹೋಗ್ಲಿ ಬಿಡು.
ಬಿಡ್ತೀನಿ ಬಿಡ್ತೀನಿ, ಇವತ್ತು ಆರತಿ ತಗೊಳಕ್ಕೂ ಬಿಡ್ತೀನಿ, ನಾಳೆ ಮನೆಯಿಂದ ಹೊರಗಡೆ ಹೋಗೋದಕ್ಕೂ ಬಿಡ್ತೀನಿ. ಸಾಮ್ರಾಟ್ ಸ್ವಾಮಿ, ನೀವು ಬೇಗ ಬೇಗ ಪೂಜೆ ಮಾಡಿ, ದೇವ್ರನ್ನ ಹಾಗೆಲ್ಲ ಕಾಯಿಸ್ಬಾರ್ದು.
ಸರಿ ಸರಿ ಸ್ವಾಮಿ,
ನಂದಿನಿ, ದೇವ್ರ ಹತ್ರ ಚೆನ್ನಾಗಿ ವರ ಕೇಳ್ಕೊ, ಮುಂದೆ ನಿನ್ನ ಬಾಳು ಚೆನ್ನಾಗಾಗ್ಲಿ ಅಂತ.
ಆಹಾ, ರೌಡಿ ಸ್ವಾಮಿ, ಒಂದು ತುಂಬಾ ಮುಖ್ಯವಾದ ವಿಷಯ ಮಾತಾಡ್ಬೇಕು, ಸ್ವಲ್ಪ ನನ್ನ ಜೊತೆ ಬರ್ತೀರಾ? ಆಹಾ, ಸ್ವಾಮಿ ಬರ್ತೀರಾ ಅಂದೆ.
ಬರ್ತೀನಿ.
ಆ ಬಜರಂಗಿ ಸ್ವಾಮಿ ಹತ್ರ ಅಮ್ಮನ ವಿಚಾರವಾಗಿ ಒಂದೆರಡು ಸ್ಟ್ರಾಂಗ್ ಆಗಿರೋ ವರ ಕೇಳ್ಬೇಕಾಗಿತ್ತು.
Urmila, ಎಷ್ಟು ಕೊಬ್ಬಿದ್ರೆ ಮನೆಯವ್ರ ಮುಂದೆ ನನ್ನ ಮಕ್ಳ ಮುಂದೆ ನನ್ನ ಕಾಲು ಎಳಿತಾಳೆ. ತಪ್ಪು ಮಾಡ್ಬಿಟ್ಟೆ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಊರ್ಮಿಳಾ ಬಡವ್ರ ಮನೆ ಹೆಣ್ಮಗಳು, ಅವಳನ್ನ ಮದ್ವೆ ಮಾಡ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನನ್ನ ಮಗನಿಗೆ ಮದ್ವೆ ಮಾಡಿಸಿ ಮನೆ ತುಂಬಿಸ್ಕೊಂಡ್ರೆ ಇವಳು ನನ್ನನ್ನೇ ಆಳೋದಕ್ಕೆ ನೋಡ್ತಾ ಇದ್ದಾಳೆ. ನನ್ನ ಮಗನ ಅವಳು ಕಂಟ್ರೋಲಿಗೆ ತಗೊಳಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಇಲ್ಲ, ಬಿಡ್ಬಾರ್ದು, ನಾನು ಬಿಡ್ಬಾರ್ದು, ಇದಕ್ಕೆಲ್ಲ ಅವಕಾಶ ಕಲ್ಪಿಸ್ಬಾರ್ದು. ಸಮಯ ನೋಡಿ ಅವಳಿಗೆ ಸರಿಯಾದ ಪಾಠ ಕಲಿಸ್ಬೇಕು.
ರಾಜೇಶ್ವರಿ, ಯಾರಿಗೂ ಯಾರೂ ಪಾಠ ಕಲಿಸೋಕ್ಕಾಗಲ್ಲ. ಯಾಕಂದ್ರೆ ನೀನೀಗ ಪಾಠ ಕಲಿಸ್ಬೇಕು ಅಂತಿರೋರ್ ವಯಸ್ಸೆಲ್ಲ ತುಂಬ ಬೆಳೆದ್ಬಿಟ್ಟಿದೆ. ಜೊತೆಗೆ ನೀನೀಗ ಊರ್ಮಿಳಾಗೆ ಪಾಠ ಕಲಿಸ್ಬೇಕು ಅಂತಿದೆಯಲ್ಲ, ಅವಳೇ ಬೇರೆಯವ್ರಿಗೆ ಪಾಠ ಹೇಳ್ಕೊಡೋವಂಥ ಟೀಚರ್. ಹೋಗಿ ಹೋಗಿ ಅಂಥ ಹೆಣ್ಮಗಳಿಗೆ ಪಾಠ ಕಲಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ಕೇಳ್ತಾಳ ಅವಳು?
ಏನು ನೀನು ಅವಳ ಜೊತೆ ಸೇರ್ಕೊಂಡು ನನಗೆ ಗುಂಡಿ ತೋಳಕ್ ನೋಡ್ತಿದ್ಯಾ ಸೂರಪ್ಪ? ಆದ್ರೆ ಒಂದು ವಿಚಾರ ನಿನ್ನ ಗಮನದಲ್ಲಿರ್ಲಿ, ಇಪ್ಪತ್ತೈದು ವರ್ಷಗಳ ಕಾಲ ಈ ರಾಜೇಶ್ವರಿ ಏನು ಅನ್ನೋದನ್ನ ನೀನ್ ನೋಡಿದ್ಯಾ? ಆದ್ರೆ ಆ ಊರ್ಮಿಳ ಮುಖನ ಬರೀ ಒಂದು ವರ್ಷದಿಂದ ಮಾತ್ರ ನೋಡ್ತಾ ಇದ್ಯಾ. ನೀನ್ ಹೇಗೇ ಲೆಕ್ಕ ಹಾಕಿದ್ರು ಸೋಲೋ ಜಾಯಮಾನ್ದವಳಲ್ಲ ಈ ರಾಜೇಶ್ವರಿ, ಅದನ್ನ ನೆನಪಿರ್ಲಿ.
ರಾಜೇಶ್ವರಿ, ತಲೆನೋವಿನಲ್ಲಿ ಏನೇನೋ ಮಾತಾಡ್ತಾ ಇದೀಯಾ. ತಗೋ ಈ ಮುಲಾಮು ಚೆನ್ನಾಗಿ ತಲೆಗೆ ತಿಕ್ಕೋ, ತಲೆನೋವು ಹೋಗುತ್ತೆ. ಒಂದು ವೇಳೆ ಹಚ್ಕೊಳಕ್ ನಿನಗೆ ಕಷ್ಟ ಆದರೆ ಹೇಳು, ನಾನೇ ಊರ್ಮಿಳನ ನಿನ್ನ ಹತ್ರ ಕಳಿಸ್ಕೊಡ್ತೀನಿ. ತಲೆನೋವಿಗೆ ಮುಲಾಮು ಹಚ್ಚೋದ್ರಲ್ಲಿ ಅವಳು ತುಂಬ ಎಕ್ಸ್ಪರ್ಟು. ಎಂತೆಂಥವ್ರ ತಲೆನೋವನ್ನ ವಾಸಿ ಮಾಡಿದಾಳ ಅವಳು. ಇನ್ನು ನಿನ್ನ ತಲೆನೋವನ್ನ ವಾಸಿ ಮಾಡಲ್ವಾ?
ಬೇಡ, ನನ್ನನ್ನು ಉರಿಸ್ಬೇಡ ಸೂರಪ್ಪ. ಈಗ್ಲೇ ನನ್ನ ಹೊಟ್ಟೆಲಿ ಬೆಂಕಿ ಬಿದ್ದಿದೆ, ಅದ್ರಲ್ಲಿ ನೀನ್ ಬೇಳೆ ಬೇಯಿಸ್ಕೊಳಕ್ ನೋಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಅಯ್ಯೋ ಭಗವಂತ, ನೀನು ಏನೇ ಹಾರಾಡಿದ್ರು, ಕೂಗಾಡಿದ್ರು, ಚೀರಾಡಿದ್ರು ನಿನಗೆ ವಯಸ್ಸಾಗೋಯ್ತು ರಾಜೇಶ್ವರಿ. ಸ್ವಲ್ಪ ಬೇರೆಯವ್ರಿಗೂ ಬೆಳೆಯೋಕ್ಕೆ ಮೆರೆಯೋಕ್ಕೆ ಬಿಡು, ನಿನ್ಗೆ ಒಳ್ಳೇದಾಗತ್ತೆ. ನಾನಿನ್ ಬರ್ತೀನಿ, ನೀನು ರೆಸ್ಟ್ ಮಾಡು.
ಈ ಮುಲಾಮ್ನಲ್ಲಿ ನಿನ್ನ ತಲೆನೋವು ಏನಾದರೂ ಹೋಗಲಿಲ್ಲ ಅಂದರೆ ಧಾರಾಳವಾಗಿ ನೀನು ನನ್ನನ್ನು ಕರಿಬೋದು. ಔಷಧಿ ಜೊತೆಲ್ಲೋ ಅಥವಾ ಆಗಲೇ ಹೇಳಿದ್ನಲ್ಲ ಊರ್ಮಿಳಾ ಜೊತೆಲ್ಲೋ ಬರ್ತೀನಿ.
ಸೂರಪ್ಪ! ಓ!
ಸರಿ ಸ್ವಾಮಿ, ನನ್ನ ಹತ್ರ ಏನೋ ಮಾತಾಡಬೇಕು ಅಂತ ಕರ್ಕೊಂಬಂದು ಈಗ ಮೌನ ಗೌರಿ ಥರ ನಿಂತ್ರೆ ಹೇಗೆ? ಏನಾರ ಮಾತಾಡಿ.
ಮಾತಾಡೋದಕ್ಕೂ ನನಗೂ ಇಷ್ಟ ಇದೆ, ಆದ್ರೆ ನನಗೀಗ ನಿಮ್ಮ ಮೇಲೆ ಕೋಪ ಬಂದಿದೆ.
ನನ್ನ ಮೇಲೆ ಯಾಕೆ ಕೋಪ ನಿಮಗೆ?
ನೋಡಿ, ಕಾಳಜಿ ಅನ್ನೋದು ಯಾರ ಮೇಲಾದರೂ ಬರ್ಬೋದು, ಆದರೆ ಕೋಪ ಮಾತ್ರ ನಾವು ಪ್ರೀತಿಸೋರ್ ಮೇಲೆ ಮಾತ್ರ ಬರುತ್ತೆ.
ಅಂದ್ರೆ ನಿಮಗೆ ನನ್ನ ಮೇಲೆ ಎರ್ರ ಬಿರಿ ಪ್ರೀತಿ ಇದೆ ಅಂದಂಗಾಯ್ತು ಅಲ್ವಾ?
ಹೌದು, ಇದೆ. ಅದಕ್ಕೋಸ್ಕರನೇ ತಾನೇ ನಾನು ನಿಮ್ಮನ್ನ ಇಲ್ಲಿವರೆಗೂ ಕರ್ಕೊಂಬಂದಿದ್ದು.
ಸರಿ ಸರಿ, ಕರೆದಿದ್ದಕ್ಕೆ ಕಾರಣ ಕೇಳದೆ ಹೇಳ್ಬೋದಲ್ವಾ?
ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ ಸ್ವಾಮಿ. ನೀವು ನಾವು ಮಾಡೋ ಅಡ್ಗೆಗೆ ಬಡ್ಸೋ ಊಟಕ್ಕೆ ಹೆದ್ರಿ ಆಂಜನೇಯ ಸ್ವಾಮಿ ಮಾಲೆ ಹಾಕೊಂಡ್ರಿ, ಅದರಿಂದ ಯಾರ್ ಏನ್ ತೊಂದ್ರೆನೂ ಇಲ್ಲ. ಆದ್ರೆ ನಿಮ್ ನೆಪ ಇಟ್ಕೊಂಡು ಅಮ್ಮ ಬಾವಂಗೂ ಮಾಲೆ ಹಾಕ್ಸಿದ್ರಲ್ಲ, ಅದರಿಂದ ತುಂಬಾ ದೊಡ್ಡ ತೊಂದರೆ ಇದೆ.
ತೊಂದ್ರೆನಾ? ಏನ್ ಸ್ವಾಮಿ ಅದು?
ಎಷ್ಟು ಸತಿ ಸ್ವಾಮಿ ಹೇಳದ್ ನಿಮ್ಗೆ, ಅಮ್ಮ ಮೂರ್ ತಿಂಗಳಲ್ಲಿ ಅಕ್ಕ ಪ್ರೆಗ್ನೆಂಟ್ ಆಗ್ಬೇಕು ಅಂತ ಹೇಳಿದ್ದಾರೆ ಅಂತ ನಾನು ನಿಮ್ಗೆ ಹೇಳಿರ್ಲಿಲ್ವಾ?
ಅಯ್ಯೋ, ಅದೆಲ್ಲ ಏನಾಗಲ್ಲ, ಅಮ್ಮ ಸ್ವಾಮಿ ಒಳ್ಳೆ ಉದ್ದೇಶ ಕೇಳಿರ್ತಾರೆ ಅಂತ ನಾನೇ ಹೇಳಿದ್ನಲ್ಲ.
ನೀವು ಮಾಲೆ ಹಾಕಿದ್ದೀರಾ ಅಂತ ನಾನು ಸುಮ್ಮನೆ ಇದ್ದೀನಿ, ಇಲ್ಲ ನನಗೆ ಬರ್ತಿರೋ ಕೋಪಕ್ಕೆ ನಿಮ್ಮನ್ನ.
ಸ್ವಾಮಿ, ನೀವು ನನ್ನ ಮೇಲೆ ಜೋರ್ ಮಾಡ್ತಿದ್ದೀರಾ, ನೀವ್ ಹಾಗೆಲ್ಲ ಮಾತಾಡಬಾರ್ದು. ರಾಮ ರಾಮ, ನೇರವಾಗಿ ವಿಷಯಕ್ಕೆ ಬಂದು ಅದೇನ್ ಹೇಳಿ.
ನೋಡಿ, ನನಗೆ ನಂದಿನಿ ಅಕ್ಕ ಪ್ರೆಗ್ನೆಂಟ್ ಆಗೋದು ತುಂಬಾ ಮುಖ್ಯ. ಈ ಮನೇಲಿ ಆ ಮಗು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡೋದು ಮುಖ್ಯ. ಆ ಮಗುನ ನಾವೆಲ್ಲ ಎತ್ಕೊಂಡು ಆಟ ಆಡ್ಸೋದು ಮುಖ್ಯ.
ಆದ್ರೆ ಅದ್ಯಾವುದಕ್ಕೂ ಆಸ್ಪದನೆ ಕೊಡದೆ ಅಮ್ಮ ಅಕ್ಕ ಭಾವನ ಪದೇ ಪದೇ ದೂರ ಮಾಡ್ತಾನೆ ಇದ್ದಾರೆ.
ಸರಿ, ನೀವು ಹೇಳಿದ ನಿಜ ಅಂತಲೇ ಅನ್ಕೊಳ್ಳೋಣ. ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಸ್ವಾಮಿ?
ನೀವು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ನೀವು ಮನ್ಸ್ ಮಾಡ್ಬೇಕಷ್ಟೇ.
ಸರಿ, ಅದೇನು ಹೇಳಿ ಸ್ವಾಮಿ, ನಿಮಗೋಸ್ಕರನಾದರೂ ನಾನು ಕೆಲಸ ಮಾಡ್ತೀನಿ.
ನೋಡಿ, ನೀವು ಹೀಗೆ ವ್ರತ ಪೂಜೆ ಪುನಸ್ಕಾರ ಅನ್ಕೊಂಡಿರೋದು ನನ್ಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ.
ಮತ್ತೇನು ಮಾಡಬೇಕು?
ಇಷ್ಟು ಮಾಡಿ, ಇದರಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ. ಅದರಲ್ಲೂ ಅಕ್ಕಂಗೆ ತುಂಬಾನೇ ಒಳ್ಳೇದಾಗತ್ತೆ.
ಸರಿ, ನಿಮ್ಮ ಉದ್ದೇಶ ಒಳ್ಳೇದಿದೆ ಅನ್ನೋ ಕಾರಣಕ್ಕೆ ನೀವು ಹೇಳ್ದಾಗ ಕೇಳ್ತೀನಿ.
ದಯವಿಟ್ಟು ಕೇಳಿ, ಇಲ್ಲಾಂದ್ರೆ ಆ ಆಂಜನೇಯ ಆಗ್ಲಿ ಆ ರಾಮ ಆಗ್ಲಿ ಇಬ್ರು ನಿಮ್ಮನ್ ಕಾಯಲ್ಲ. ಅವರು ಒಳ್ಳೆ ಕೆಲ್ಸಕ್ಕಷ್ಟೇ ಕೈ ಜೋಡಿಸ್ತಾರೆ, ಒಳ್ಳೇದಕ್ಕಷ್ಟೇ ಒಳ್ಳೇದ್ ಮಾಡ್ತಾರೆ.
ನಿಮ್ಮ ಮಾತು ನಿಜ ಸ್ವಾಮಿ, ಆದರೆ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ. ಮನೇಲಿ ಯಾವುದೇ ತಪ್ಪು ನಡೆದ್ರೂ ಅದರಿಂದ ನಮ್ಮಮ್ಮ ಇದ್ದಾರೆ ಅಂತ ಮಾತ್ರ ತಪ್ಪು ಬಿಂಬಿಸ್ಬೇಡಿ. ಯಾಕೆ ಅಂದರೆ ನಮ್ಮಮ್ಮ ಏನು ಅಂತ ನನಗೆ ಗೊತ್ತು.
ಅಲ್ಲ ಸ್ವಾಮಿ,
ನೋಡಿ ಸ್ವಾಮಿ, ಒಂದ್ಸಲಿ ಒಬ್ರ ಮೇಲೆ ಮನಸ್ಸಲ್ಲಿ ಕೆಟ್ಟ ಭಾವನೆ ಬೆಳ್ಕೊಂಬಿಟ್ರೆ ಅದಕ್ಕೆ ನಾವೇ ನೀರು ಹಾಕಿ ಗೊಬ್ಬರ ಹಾಕಿ ಅನುಮಾನದಲ್ಲೇ ಬೆಳ್ಸೋಕೆ ಶುರು ಮಾಡಿಬಿಡ್ತೀವಿ. ಅದು ಹಾಗೇ ಬೆಳ್ಕೊಂಬಿಡುತ್ತೆ. ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಅಮ್ಮನ ಬಗ್ಗೆ ಒಳ್ಳೆ ಯೋಚನೆ ಬೆಳೆಸ್ಕೊಳ್ಳಿ, ಹಾಗೆಲ್ಲ ಒಳ್ಳೇದಾಗತ್ತೆ.
ರಾಮನಾವತಾರ ರಘುಕುಲ ಸೋಮನಾವತಾರ, ರಾಮನಾವತಾರ ರಘುಕುಲ ಸೋಮನಾವತಾರ, ರಾಮನಾವತಾರ ರಘುಕುಲ.
ಅಣ್ಣ ಅಣ್ಣ ಅಣ್ಣಸ್ವಾಮಿ ಅಣ್ಣಸ್ವಾಮಿ,
ಓಹ್, ಬನ್ನಿ ಬ್ರದರ್ ಸ್ವಾಮಿ, ಹೇಳಿ ಏನ್ ವಿಷಯ?
ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು.
ಅಯ್ಯೋ, ಧಾರಾಳವಾಗಿ ಮಾತಾಡಿ, ಅದಕ್ಕೇನು, ನಾನು ಫುಲ್ಲು ಫ್ರೀ ಆಗಿದ್ದೀನಿ ಈಗ.
ಆ, ಅದು ನಾವು ಹಾಕಿರೋ ಮಾಲೆ ಆಂಜನೇಯ ಮಾಲೆ.
ಈ ಕಾರಣಕ್ಕೆ ನಾವು ಮಾಡ್ತಿರೋ ವ್ರತದಿಂದ ನಮ್ಗೆ ತುಂಬಾ ಒಳ್ಳೇದಾಗತ್ತೆ.
ಅದು ನನಗೂ ಗೊತ್ತಿಲ್ವಾ? ಇದೇ ಕಾರಣಕ್ಕೆ ತಾನೇ ಅಮ್ಮ ಸ್ವಾಮಿ ನಿಮ್ ಜೊತೆ ನನಗೂ ಮಾಲೆ ಹಾಕ್ಸಿರೋದು.
ನಿಮಗ್ ಗೊತ್ತಿದೆ, ಆದ್ರೂ ಏನು ಗೊತ್ತಿಲ್ಲದೆ ಇರೋರ್ ತರ ಆಗಿರ್ತೀರ.
ಇದು ನನ್ನ ಜಾಣತನ. ಈಗ ನೇರವಾಗಿ ವಿಷಯಕ್ಕೆ ಬನ್ನಿ.
ಆ ನೋಡಿ ಸ್ವಾಮಿ, ಈ ವ್ರತ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ನಾವು ಈ ಮನೇಲಿ ಇರೋದ್ ಬೇಡ.
ಮನೇಲಿರೋದು ಬೇಡ ಅಂದ್ರೆ ಎಲ್ಲಿರೋದು ಸ್ವಾಮಿ?
ಎಲ್ಲೋ ಇರೋದು, ನಮ್ಗೆ ಇಷ್ಟ ಬಂದ ಕಡೆ ಇರೋದು. ನಾನಿರ್ಬೇಕಾದ್ರೆ ನೀವ್ ಯಾಕೆ ಅದಕ್ಕೆಲ್ಲ ಯೋಚನೆ ಮಾಡ್ತೀರಾ? ಇಲ್ಲಿಗಿಂತ ಒಳ್ಳೆ ಕಡೆ ನಿಮ್ಮನ್ನ ಇರಿಸ್ತೀನಿ, ಅದು ನನ್ನ ಜವಾಬ್ದಾರಿ.
ಅಲ್ಲ ಸ್ವಾಮಿ, ನಾನು ಕೇಳ್ತೀನಿ ಅಂತ ಬೇಜಾರಾಗ್ಬಿಡಿ. ಇಲ್ಲಿದ್ರೆ ಏನು ಸಮಸ್ಯೆ?
ಅಯ್ಯೋ, ಸಮಸ್ಯೆನಾ ಸ್ವಾಮಿ? ನಾವಿಲ್ಲಿದ್ರೆ ವ್ರತ ಭಂಗ ಆಗುತ್ತೆ, ನಮ್ಮ ಮನ್ಸು ವಿಚಲಿತ ಆಗುತ್ತೆ ಸ್ವಾಮಿ. ನಿಮಗೋ ಮೊದಲೇ ಊಟದ ಆಸೆ, ಮನೇಲಿ ಅತ್ಗೆ ಸ್ವಾಮಿ ಆಗ್ಲಿ ಕಿರಿಕ್ ಸ್ವಾಮಿ ಆಗ್ಲಿ ನಿಮ್ಗೆ ಊಟ ಕೊಡೋದಕ್ಕೆ ಇಷ್ಟಪಡಲ್ಲ. ನೀವು ಒಳ್ಳೆ ಊಟನೂ ಮಾಡೋಕ್ಕಾಗಲ್ಲ, ಆಮೇಲೆ ನಾವು ನೆಮ್ಮದಿಯಾಗಿ ಭಜನೆನೂ ಮಾಡೋಕ್ಕಾಗಲ್ಲ, ಪೂಜೆನೂ ಮಾಡೋಕ್ಕಾಗಲ್ಲ. ನೀವೇ ಯೋಚನೆ ಮಾಡಿ ಸ್ವಾಮಿ, ನಾವಿಲ್ಲಿದ್ದು ಮಾಲೆ ಹಾಕಿ ಏನ್ ಪ್ರಯೋಜನ?
ಹ್ಮ್ ನೀವು ಹೇಳ್ತಿರೋ ಮಾತನ್ನ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಬೇಕಾದ್ದೆ ಸ್ವಾಮಿ.
ಬರೀ ಯೋಚನೆ ಮಾಡಿದ್ರೆ ಪ್ರಯೋಜನ ಇಲ್ಲ ಸ್ವಾಮಿ. ನಾವು ಸೋಲ್ಬಾರ್ದು ಅಂದ್ರೆ, ವ್ರತ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ, ನಾನು ಆಗ್ಲೇ ಹೇಳಿದ್ನಲ್ಲ, ನಾವು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು.
ಹ್ಮ್ ನೀವಿಷ್ಟು ಹೇಳಿದ್ಮೇಲೂ ನಾನು ಇಲ್ಲೇ ಇದ್ರೆ ಅದು ನನಗೆ ಶೋಭೆ ತರೋ ವಿಚಾರ ಅಲ್ಲ ಸ್ವಾಮಿ. ಬನ್ನಿ ಬನ್ನಿ, ನಾವು ಈಗಲೇ ಹೊರಟ್ಬಿಡೋಣ.
ಬನ್ನಿ. ಹಾ ರೀ Urmila ಸ್ವಾಮಿ, ನಾವ್ ಈ ವ್ರತ ಮುಗಿಯೋವರೆಗೂ ಇಲ್ಲಿರಲ್ಲ. ನೀವು ನಮ್ಮ ವ್ರತ ಭಂಗನೂ ಮಾಡೋಕ್ಕಾಗಲ್ಲ. ಇನ್ ಮುಂದೆ ನೀವು ಆ ಊಟ ಮಾಡಬೇಡಿ ಈ ಊಟ ಮಾಡಬೇಡಿ ಅಂತ ಹೇಳಕ್ಕೂ ಆಗಲ್ಲ. ನೋಡ್ತಾ ಇರಿ, ಇನ್ನು ವ್ರತ ಮುಗಿಯೋವರೆಗೂ ನಮಗೆ ಮೃಷ್ಟಾನ್ನ ಭೋಜನನೇ ಸಿಗುತ್ತೆ. ನಾವು ನಮ್ ಇಷ್ಟ ಬಂದ ಕಡೆ ಇರ್ತೀವಿ.
ಅಯ್ಯಯ್ಯೋ, ಎಂಥ ಕೆಲಸ ಮಾಡ್ತಿದ್ದೀರಾ ಸ್ವಾಮಿ? ನೀವಿಬ್ರು ಇಲ್ಲೇ ಇರ್ಬೇಕು ತಾನೆ. ನಿಮ್ಮನ್ನ ಇಲ್ಲಿ ನೋಡ್ಕೊಳ್ಳೋದಕ್ಕೆ ನಾವ್ ಎಷ್ಟೊಂದ್ ಜನ ಇದ್ದೀವಿ. ಹೀಗಿರುವಾಗ ನಿಮ್ ಸೇವೆ ನಮಗ್ ಪುಣ್ಯ ಅಲ್ವಾ? ಪ್ಲೀಸ್ ಸ್ವಾಮಿ, ನೀವು ಇಲ್ಲೇ ಇರಿ.
ಬೇಡ ಸ್ವಾಮಿ, ನಿಮ್ಮ ಸಹವಾಸನೇ ಬೇಡ.
ಪುಣ್ಯ ಗಿಣ್ಯ ಅಂತ ನಮ್ಮನ್ನ ಇಲ್ಲೇ ಉಳಿಸ್ಕೊಂಡ್ಬಿಟ್ಟು ನಮ್ಮ ವ್ರತ ಭಂಗ ಮಾಡ್ಬಿಡ್ತೀರ. ಯಾವುದೇ ಕಾರಣಕ್ಕೂ ನಾವಿಲ್ಲಿ ಉಳಿಯಲ್ಲ.
ಸಾಮ್ರಾಟ್ ಸ್ವಾಮಿ ಬನ್ನಿ ಹೋಗೋಣ.
ಅಮ್ಮ, ಏನೋ ನಾನೇ ತಲೆನೋವು ಬರ್ಸಿರೋ ಹಾಗೆ ನಾನು ನೋಡಿದ್ರು ನೋಡ್ದಿರೋ ಹಾಗೆ ಕೂತಿದ್ದೀರಲ್ಲ. ಇಷ್ಟು ದಿನ ಒಳ್ಳೆಯವ್ರಿಗೆ ನೀವು ತಲೆ ನೋಯಿಸ್ತಾ ಇದ್ರಿ, ಈಗ ಆ ದೇವ್ರು ಎಲ್ಲಾರ್ ತಲೆನೋವನ್ನು ಒಟ್ಟಿಗೆ ಸೇರಿಸಿ ನಿಮಗ್ ಕೊಟ್ಟಿದ್ದಾನೆ.
ಅಧಿಕ ಪ್ರಸಂಗಿ, ಈಗ್ಲೇ ತಲೆನೋವು ಅಂತ ಸಾಯ್ತಾ ಇದ್ದೀನಿ. ನೀನ್ ಬಂದು ತಲೆನೋವನ್ನ ಇನ್ನೂ ಜಾಸ್ತಿ ಮಾಡ್ಬೇಡ, ಹೋಗಿಲ್ಲಿಂದ.
ಏನಂದ್ರಮ್ಮ ನೀವು? ಏನಂದ್ರಿ? ಇನ್ನೊಂದ್ಸಲ ಹೇಳಿ. ಈಗ್ಲೇ ಸಾಯ್ತಾ ಇದ್ದೀರಾ ನೀವು? ಛ ಛ ಛ ಛ, ಏನ್ ಸುಳ್ಳು ಹೇಳ್ತೀರಮ್ಮ ನೀವು? ಇನ್ನು ನೀವು ಎಷ್ಟ್ ಜನರನ್ನ ಕಾಡ್ಬೇಕು, ಕಣ್ಣೀರ್ ಹಾಕಿಸ್ಬೇಕು, ಗೋಳು ಹೊಯ್ಕೋಬೇಕು. ಅಷ್ಟು ಬೇಗ ಹೋಗೋ ಪ್ರಾಣನ ನಿಮ್ದು? ನೋವೇ ಚಾನ್ಸೇ ಇಲ್ಲಮ್ಮ.
ಅತಿಯಾಗಿ ಆಡ್ಬೇಡ Urmila. ನನಗ್ ಬರ್ತಾ ಇರೋ ಕೋಪಕ್ಕೆ ಪಿತ್ತ ನೆತ್ತಿಗೆರೆದ್ರೆ ನಿನ್ನ ಕೊಂದು ಬಿಡ್ತೀನಿ, ಹುಷಾರ್.
ಏನು ನೀವು ನನ್ನನ್ನ ಕೊಂದ್ಬಿಡ್ತೀರಾ? ಏನಮ್ಮ ತಮಾಷೆ ಮಾಡ್ತಿದ್ದೀರಾ? ನೀವು ನನ್ನನ್ನ ಕೊಲ್ಲೋವರ್ಗು ನಾನೇನ್ ಕಡ್ಲೆಪುರಿ ತಿಂತಾ ಇರ್ತೀನಾ?
Urmila, ಸುಮ್ನೆ ನನ್ನನ್ ಕೆಡಕ್ತಾ ಇದ್ಯಾ? ಇದ್ರ ಪರಿಣಾಮ ನೆಟ್ಗಿರಲ್ಲ. ಮೊದ್ಲಿಂದ ಹೋಗೆ ಪೀಡೆ.
ಹೋಗದೆ ಇದ್ರೆ ಏನಮ್ಮ ಮಾಡ್ತೀರಾ? ಏನ್ ಮಾಡ್ತೀರಾ?
ಏನ್ ಮಾಡ್ತೀನ Urmila?
ಕೋಪ ಮಾಡ್ಕೊಳ್ಳೋದಕ್ಕೆ, ಕಿರ್ಚಾಡೋದಕ್ಕೆ, ಕೈ ಎತ್ತೋದಕ್ಕೆ ನಿನಗ್ ಮಾತ್ರ ಬರುತ್ತಾ ರಾಜೇಶ್ವರಿ?
ರಾಜೇಶ್ವರಿ,
ನಾನ್ ಕೈ ಎತ್ತಿ ಬಿಟ್ಟ ಅಂದ್ರೆ
ನಾನ್ ಕೈ ಎತ್ತಿ ಬಿಟ್ಟ ಅಂದ್ರೆ.